ಸ್ವಲ್ಪ ಕೈಯಲ್ಲಿ ಸ್ವಲ್ಪ ಆಗಿಲ್ದವ್ರಿಗೆ ಇಟ್ಕೊಂಡು ಇದು ಮಾಡಿ. ಸ್ವಲ್ಪ
ಇನ್ನೊಂಚೂರು ಮಾಡಿ ದಬಾಡ.
ಇವತ್ತೇನು ಅರಸೀಕೆರೆ ನಗರಸಭೆ ವತಿಯಿಂದ 25-26ನೇ ಸಾಲಿನ ತೆರಿಗೆ ಪಾವತಿ ಮಾಡೋಕ್ಕೋಸ್ಕರ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಅರಸೀಕೆರೆ ನಗರಸಭೆಯಲ್ಲೇ ಕಚೇರಿಯಲ್ಲೇ ಇವತ್ತು HDFC bank branch open ಅದು ಉದ್ಘಾಟನೆ ಮಾಡಿ, ಇದು ನಿರಂತರವಾಗಿ ಅರಸೀಕೆರೆ ನಗರಸಭೆಯ ಒಳಗೆ ಬ್ರಾಂಚ್ ಇರುತ್ತೆ. ಇದು ಸಾರ್ವಜನಿಕರ ಅನುಕೂಲ ಆಗ್ಲಿ ಅನ್ನೋ ಉದ್ದೇಶದಿಂದ ಇವತ್ತು ಅರಸೀಕೆರೆ ನಗರಸಭೆ ಅಧಿಕಾರಿಗಳು ಮತ್ತೆ ಎಲ್ಲ ನಮ್ಮ ಸಿಬ್ಬಂದಿಗಳು ಎಲ್ಲರೂ ಒಂದು ತೀರ್ಮಾನ ತಗೊಂಡು ಇವತ್ತು ಇದು ಮಾಡಿದೀವಿ. ಇದು ಅರಸೀಕೆರೆ ನಗರದ ಸಾರ್ವಜನಿಕರು ಇದು ಉಪಯೋಗ ಪಡ್ಕೋಬೇಕು. ನಿಮ್ಮಲ್ಲಿರಂತ ಎಲ್ಲ ಹಳೆ ತೆರಿಗೆ ಮತ್ತೆ ಎಲ್ಲದು ಮತ್ತೆ ಹೊಸದು ನೀವು ದಂಡ ಇಲ್ದಲೆ ಪಾವತಿ ಇನ್ನೂ 2 ತಿಂಗಳು ಇಲ್ದ 5% ನಿಮ್ಗೆ ಡೆಬಿಟ್ ಆಗ್ಬೇಕು ಅಂತ ಹೇಳಿದ್ರೆ ನೀವು ಇದು 2 ಏಪ್ರಿಲ್ 31 ಒಳಗೆ ನೀವು ಕಟ್ಟಬೇಕು. ದಯಮಾಡಿ ಇದು ಸದಾವಕಾಶ ನೀವು ಬಳಸ್ಕೊಳ್ಳಿ ಅಂತ ಹೇಳಿ, ಮತ್ತೆ ಈ ಅರಸೀಕೆರೆ ನಗರದ ಅಭಿವೃದ್ಧಿ ಮಾಡಕ್ಕೆ ನಿಮ್ಮ ಸಹಕಾರ ಒಂದು ಹೆಚ್ಚು ಅವಶ್ಯಕತೆ ಇರುತ್ತಂತ ಹೇಳಿ, ಮುಂದೆ ನಿಮ್ಮ ಅಭಿವೃದ್ಧಿ ಸಹಕಾರ ಬೇಕು ಅಂದ್ರೆ ನೀವೆಲ್ಲ ಕಂದಾಯ ತೆರಿಗೆ ನೀವು ನಮ್ಮ ನಗರಸಭೆಗೆ ಪಾವತಿ ಮಾಡಬೇಕು ಅಂತ ಹೇಳಿ ನಮ್ಮ ಅರಸೀಕೆರೆ ನಗರಸಭೆ ಎಲ್ಲ ಗೌರವಾನ್ವಿತ ಎಲ್ಲ ಸದಸ್ಯರುಗಳ ಪರವಾಗಿ, ಅಧಿಕಾರಿ ಪರವಾಗಿ ಸಾರ್ವಜನಿಕಕ್ಕೆ ಮನವಿ ಮಾಡ್ತೀವಿ. ನಮಸ್ಕಾರ.
ನಗರಸಭೆಯಲ್ಲಿ HDFC bank ನ ಒಂದು ಶಾಖೆ ಏನು ಪರ್ಪಸ್ ಅಂದ್ರೆ, ನಾವು ಏನು ನಗರಸಭೆಯಿಂದ ಟ್ಯಾಕ್ಸ್ ಕಲೆಕ್ಷನ್ ಮಾಡ್ತೀವಿ, ಆ ಟ್ಯಾಕ್ಸ್ ನ ಬ್ಯಾಂಕಿಗೆ ಹೋಗಿ ಕಟ್ಟಬೇಕಾಗೋದು ಸಾರ್ವಜನಿಕರಿಗೆ ಅನನುಕೂಲ ಆಗ್ತಾ ಇತ್ತು. ಅದನ್ನ ತಡೆಗಟ್ಟುವ ಉದ್ದೇಶದಿಂದ ನಗರಸಭೆಯಲ್ಲೇ ಒಂದು ಬ್ಯಾಂಕ್ ಶಾಖೆಯನ್ನ ತೆರವು ಮಾಡಿದೀವಿ. ದಯಮಾಡಿ ನಾಗರಿಕರು ಏಪ್ರಿಲ್ ಮಾಯಲ್ಲಿ ತಮ್ಮ ತೆರಿಗೆಯನ್ನು ಪಾವತಿ ಮಾಡಿ 5%ರಷ್ಟು ರಿಯಾಯಿತಿನ ಪಡಬೇಕು. ಮತ್ತು ಮೇ ಮತ್ತು ಜೂನ್ ಮಾಯಲ್ಲಿ ಏನು ಪಾವತಿ ಮಾಡ್ತೀರಿ, ಅದಕ್ಕೆ ಯಾವುದೇ ರೀತಿ ದಂಡ ಇರೋದಿಲ್ಲ. ಜೂನ್ ನಂತರ ನೀವೇನ್ ಪಾವತಿ ಮಾಡ್ತೀರಿ, ಅದಕ್ಕೆ 2%ರಷ್ಟು ದಂಡ ಇರ್ತದೆ. ದಯಮಾಡಿ ಎಲ್ಲಾ ನಾಗರಿಕರು ಸಕಾಲಕ್ಕೆ ತೆರಿಗೆಯನ್ನ ಪಾವತಿ ಮಾಡಬೇಕು. ಹಾಗೂ ತಾವೆಲ್ಲೂ ನಗರಸಭೆಗೆ ಬರ್ತೀರಿ ಚಲನ್ ತೆಗ್ಸಕ್ಕೆ, ನೀವು BBPS ಅಂತ ಒಂದು ಹೊಸ ಆಪ್ ಇದೆ, ಆನ್ಲೈನ್ ಮುಖಾಂತರನು ಸಹ ತಾವು ಪೇಮೆಂಟ್ ನ ಮಾಡ್ಬೋದು. ತಾವು ದಯಮಾಡಿ ಚಲನ್ ತೆಗೆಸ್ಕೊಬೇಕಾದ್ರೆ ಆನ್ಲೈನ್ ಪೇಮೆಂಟ್ ಯಾರ್ಯಾರು ಮಾಡ್ತೀರಿ ಅವರೆಲ್ಲ BBPS challan ತಕ್ಕೊಡಿ ಅಂತ ಹೇಳಿದ್ರೆ ನಮ್ಮ ಕಚೇರಿಯ ಸಿಬ್ಬಂದಿಗಳು ತಕ್ಕೊಡ್ತಾರೆ. ತಾವು ದಯಮಾಡಿ ಆನ್ಲೈನ್ ಅಲ್ಲೂ ಸಹ ಈ ಒಂದು ಕಂದಾಯನ ನೀವು ಪಾವತಿ ಮಾಡ್ಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಈ ಕಡೆ ನೋಡಿ ಒಂಚೂರು ನೀವು. ಈ ಕಡೆ ನೋಡಿ, ಹಾ.